बोलो कांग्रेस पार्टी के, बोलो श्रीमती सौम्या रेड्डी के, बोलो रामलिंग रेड्डी के, बोलो कांग्रेस पार्टी के।
बोलो कांग्रेस पार्टी के, बोलो अंसर भैया के, बोलो सोनिया रेड्डी के, बोलो Idris Pasha के, बोलो कांग्रेस पार्टी के।
संसर पाशा आ रहे हैं। आप सभी जो बिल्डिंग के ऊपर है, बिल्डिंग से ही हाथ चलाइए। दुकान के
बोलो कांग्रेस पार्टी के, बोलो अंसर भैया के, बोलो कांग्रेस पार्टी के, बोलो सोनिया गांधी के।
बिल्डिंग के ऊपर ही।
बोलो इद्रीस भाई के, इरशाद के, बोलो उदय के, बोलो इरशाद के। ಬನಶಂಕರಿ, ನಾನು ನಿಮ್ಮ ತಮ್ಮ, ನಿಮ್ಮ ಮಗ, ನಿಮ್ಮ ಕೌನ್ಸಿಲರು. ನನ್ನ ಹೆಸರು ಅನ್ಸರ್ ಪಾಷಾ, ನಿಮಗೆಲ್ಲ ಗೊತ್ತಿದೆ, ನೀವೇ ಗೆಲ್ಸಿರೋದು. ಇವತ್ತು ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ರಾಮಗುಡಿ ಸಾಹೇಬರು, ದಿನೇಶ್ ಗುಂಡೂರಾವ್ ಸಾಹೇಬರು, ಜಮೀರ್ ವಿ ಸಾಹೇಬರು, ಎಲ್ಲ ಧರ್ಮವರು ಪಕ್ಷದಿಂದ ಸೋನಿಯಾ ಮೇಡಮ್ಗೆ MP ticket ಕೊಡಿಸಿದ್ದಾರೆ. ಇವತ್ತು ನಾವು ಬನಶಂಕರಿ ಸೌತ್ನಲ್ಲಿ ನಾವು ಪುಣ್ಯ ಮಾಡಿರೋದು. ಇವತ್ತು ಸೋನಿಯಾ ರೆಡ್ಡಿ ಮೇಡಮು ನಮಗೆ ಒಂದು ದೇವಿ ಥರ ಬಂದಿದ್ದಾರೆ, ದೇವರು ಅವರು ಮೇಡಮು. ಅದಕ್ಕೆ ದಯವಿಟ್ಟು ಎಲ್ಲ ಧರ್ಮವರು ಸೇರಿಕೊಂಡು ನಾವು ಇದರಲ್ಲಿ ಅಕ್ಕಿ ದುಡ್ಡು ಬರ್ತದೆ, ಕರೆಂಟ್ ಫ್ರೀ, ಬಸ್ ಫ್ರೀ, 10 ಕೆಜಿ ಅಕ್ಕಿ ಫ್ರೀ, ಎಲ್ಲ ಜೊತೆ ಎಲ್ಲರೂ ಎಲ್ಲ ಧರ್ಮವರು ಇದ್ದಾರೆ. ನಮ್ಮ ವೆಂಕಟೇಶ್ ಅವರು, ನಾಗಣ್ಣ, ಗೋವಿಂದ, ಇರ್ಷಾದು, ದೌಲತು, ಸರ್ದಾರು, ಅಫ್ಜಲು, ಆಲಮು, ಖುರ್ರಮು, ಶಾನು, ಸರ್ಬಂಡೆ, ಹರಿಕಾಲನಿ ಎಲ್ಲ ಅದ್ನಲ್ಲಿ ಮುಸ್ಲಿಂ ಅವರು, ಚಿಕ್ಕಮ್ಮ ಮಕ್ಕಳು, ನೀವು ದೊಡ್ಡಮ್ಮ ಮಕ್ಕಳು ಎಲ್ಲರೂ ಇದ್ದಾರೆ ಇದರಲ್ಲಿ. ಇದರಲ್ಲಿ ಭಾಳ ವರ್ಷದಿಂದ ನನಗೆ 2008ರಿಂದ ತಗೊಂಡು ಇದರಲ್ಲಿ ನನ್ನ ಆತ್ಮೀಯವರು ಎಲ್ಲರೂ, ಕಲೀಮು, ಆರಿಫು, ಅಲ್ಲು, ಮಹಬೂಬು, ಸಾಧು, ಗೋರು, ಆಮೇಲೆ ನಮ್ಮ ಆತ್ಮ ಚೀನಾ ಲೀಡ್ರ್ ಮಗ ಚಂದ, ನಮ್ಮ ಚಂದ ಮಗ, ನಮ್ಮ ಚಿಕ್ಕಪ್ಪ ಬಾಬಾ ಬಾಬಾ ಇದ್ದಾರೆ, ಚಾನ್ ಇದ್ದಾರೆ, ಕುರುಪ್ ಚಾನು ಭಯ ಬಿಟ್ಬಿಡ್ತಾರೆ, ಹಂಗಿಲ್ಲ ಚಾನ್ ಇದ್ದಾರೆ. ಆಮೇಲೆ ಅಸ್ಲಂ ಅವರು ಇದ್ದಾರೆ. ಆಮೇಲೆ ಯೂತ್ನಲ್ಲಿ ಪದ್ಮಕ್ಷೇತ್ರ ಬೆಂಗಳೂರು ಸೌತ್ನಲ್ಲಿ ನಮ್ಮ Idris Pasha ಅವರು ಕರ್ನಾಟಕ ಸೆಕ್ರೆಟರಿ ಅವರು ಇದ್ದಾರೆ. ಆಮೇಲೆ ಇರ್ಷಾದ್ ಅವರು ವೈಸ್ ಪ್ರೆಸಿಡೆಂಟ್ ಅವರು, NUSC ಅವರು ಬಂದಿದ್ದಾರೆ. ನಮ್ಮ ವೆಂಕಟೇಶ್ ಅವರು, ನಾಗಣ್ಣ ಅವರು, ಎಲ್ಲ ಧರ್ಮವರು. ಆಮೇಲೆ ಬೆಳಗ್ಗೆ 6 ಗಂಟೆನ ತೊಗೊಂಡು ಫೋನ್ ಮಾಡಿ ಮಾಡಿ ಆಮೇಲೆ ನಮ್ಮ ಶಫಿ ಅವರು ಬಂದಿದ್ದಾರೆ. ಎಲ್ಲರೂ ಬಂದು ಎಲ್ಲ ಧರ್ಮವರು ಇದ್ದಾರೆ. ಇದರಲ್ಲಿ ಹೆಸರು ಯಾರು ತೊಗೊಂಡ್ರು ಬಿಟ್ಟರು ಅದೆಲ್ಲ ಬಿಟ್ಬಿಡಿ. ಹೆಸರು ತೊಗೊಳೋದು ಅದ್ರಲ್ಲಿ ಯಾರು ಬಿಟ್ಟಿದ್ದಾರಲ್ಲ, ಯಾರು ಹೆಸರು ಅವ್ರಿಗೂ ಮಾರ್ಕೆಟ್ ಡೌನು, ಯಾರು ತೊಗೊಂಡಿಲ್ಲ ಅವ್ರ ಮಾರ್ಕೆಟ್ ಜಾಸ್ತಿ. ಅದ್ರಲ್ಲಿ ನಮ್ಮಲ್ಲಿ ಎಲ್ಲರೂ ಪ್ಯಾರು ಇದ್ದಾರೆ. ಅವರು ಬಂದು ಹೆಜ್ಜೆ ಗೆಜ್ಜೆ ಕೆಲಸ ಮಾಡ್ತಾರೆ. ಪ್ಯಾರು ಅವ್ರಿಗೆ ನಾವು ಏನು ಹೇಳಂಗಿಲ್ಲ. ಅದು ಅಲ್ಲಾದು ಕೃಪೆ, ಬನಶಂಕರಿ ತಾಯಿ ಕೃಪೆ, ಅವ್ರಿಗೆ ಆರೋಗ್ಯ ಕೊಡಲಿ. ಇದರಲ್ಲಿ ನಮ್ಮ ವೆಂಕಟೇಶ್ ಅವರು ಇವತ್ತಿಷ್ಟು ನಾನು ಮಾತಾಡ್ತಿರೋದು, ವೆಂಕಟೇಶ್ ಅವರು, ನಾಗಣ್ಣ ಅವರು ಎಲ್ಲ ಸೇರಿಕೊಂಡು ಇದರಲ್ಲಿ ಕನ್ನಡದಲ್ಲಿ ಮಾತಾಡಬೇಕಾದ್ರೆ ಇವತ್ತು ಬನಶಂಕರಿ ತಾಯಿ ಶಕ್ತಿ ಆದ್ಮೇಲೆ ಬಿಟ್ಟ ಮೇಲೆ ನಮಗೆ ಪಾಠ ಹೇಳೋರು ವೆಂಕಟೇಶ್ ಅವರು. ಅವ್ರಿಗೆ ನನ್ನ ಕಡೆಯಿಂದ ವೆಂಕಟೇಶ್ ಅವ್ರಿಗೆ 1 ಕೋಟಿ ನಮಸ್ಕಾರ. ಆರೋಗ್ಯ ಚೆನ್ನಾಗಿದೆ ಕೇಳ್ಕೊಳ್ಳಿ.
बोलो ವೆಂಕಟೇಶ್ ಅಣ್ಣಕ್ಕೆ,
ಎಲ್ಲರೂ ಇದ್ದಾರೆ ಅದರಲ್ಲಿ.
ವೆಂಕಟೇಶ್ ಅಣ್ಣಕ್ಕೆ, ವೆಂಕಟೇಶ್ ಅಣ್ಣಕ್ಕೆ.
ಆಮೇಲೆ ಶರ್ಮಣ್ಣವರು, ಇರ್ಷಾದು, ದೌಲತು, ಚಾನ್, ಖುರ್ರಮು, ಚಾ, ಅಫ್ಜಲ್ಲು, ಆಲಮ್ಮು ಎಲ್ಲರ ಗ್ರೂಪ್ಗೆ, ಆಮೇಲೆ ಮುನ್ನಾ ಅವ್ರಿಗೆ, ಆಮೇಲೆ ಯಾರು ಹೆಸರು ತೋಳಿಲ್ಲ ಮುಂದೆ ಬರಲಿ. ಇವಾಗ ಅಜ ಆಗ್ತದೆ. ನಮಸ್ಕಾರ.